ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಸಾರ್ಕ್ ಸಮ್ಮೇಳನ ಯಾವ ಬೆಟ್ಟದಲ್ಲಿ ನಡೆಯಿತು? ಆಯ್ಕೆಗಳನ್ನು ನೋಡೋಣ. ಕುದುರೆಮುಖ, ನಂದಿ, ಆಯ್ಕೆ ಮೂರು ದೇವರಾಯನ ದುರ್ಗ, ಆಯ್ಕೆ ನಾಲ್ಕು ತಡಿಯಾಂಡಮೋಲ್. ಉತ್ತರವನ್ನು ನೋಡೋಣ. ನಂದಿ ಉತ್ತರ ಸರಿಯಾಗಿದೆ. ನಂದಿ ಬೆಟ್ಟ ನಮಗೆಲ್ಲ ಗೊತ್ತಿರುವಂಥದ್ದೇ. ಆದರೆ ನಂದಿ ಬೆಟ್ಟ ಅನ್ನೋದು ಇತ್ತೀಚೆಗೆ ಇಟ್ಟಂಥ ಹೆಸರು. ಮೂಲ ಹೆಸರು ಆನಂದಗಿರಿ ಅಂತ ಹೇಳ್ತಾರೆ. ಕಲೋನಿಯಲ್ ಕಪ್ಪೇಜ್ ಮತ್ತು ಬೆಂಜಮಿನ್ ಹೇನ್ ಅಂತಕ್ಕಂಥ ಇಬ್ಬರು ಬ್ರಿಟಿಷರು ಬರ್ತಾರೆ. ಇಲ್ಲಿನ ಹವಾಮಾನವನ್ನೆಲ್ಲ ಅಧ್ಯಯನ ಮಾಡ್ತಾರೆ. ಆಲೂಗಡ್ಡೆ ಬೆಳೀಲಿಕ್ಕೆ ಇದು ಹೇಳಿ ಮಾಡಿಸಿದಂತಹ ಸ್ಥಳ ಅಂತ ಹೇಳಿ ಮೊದಲ ಬಾರಿಗೆ ಆಲೂಗಡ್ಡೆ ಬೆಳೆಯನ್ನು ಈ ನಂದಿ ಬೆಟ್ಟದ ಸುತ್ತಮುತ್ತಲೂ ಬೆಳೀತಾರೆ. ವಿಮಾನ ನಿಲ್ದಾಣ ಬರೋದಕ್ಕೆ ಮೊದಲು ದೇವನಹಳ್ಳಿ ಸುತ್ತಮುತ್ತ ಇದ್ದಂಥ ಏಕೈಕ ಕೃಷಿ ಅಂದರೆ ಆಲೂಗಡ್ಡೆ. ಅತ್ಯಂತ ಲಾಭದಾಯಕ ಕೆಲಸ ಆಗಿತ್ತು. ಆದರೆ ಯಾವಾಗ ವಿಮಾನ ನಿಲ್ದಾಣ ಆರಂಭವಾಯಿತೋ ಆಗ ಇಡೀ ಕೃಷಿ ನಿರ್ನಾಮವಾಯಿತು. ಎಲ್ಲರೂ ತಮ್ಮ ಭೂಮಿಯನ್ನು ಮಾರಾಟ ಮಾಡಿಕೊಂಡ್ರು. ಅದು ಬೇರೆ ವಿಚಾರ.